ನಮಸ್ಕಾರ, ಹೊಸ ವರ್ಷ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶ್ವೇತಾ ಆಚಾರ್ಯ. ಎಲ್ಲರೂ ಹೊಸ ವರ್ಷವನ್ನ ಸಂಭ್ರಮದಿಂದ ಬರಮಾಡ್ಕೊಂಡಿದ್ದೀರಿ. ಆ ಸಂಭ್ರಮ ಸಡಗರದಲ್ಲಿ ನೀವಿದ್ದೀರಿ. ಯುಗಾದಿ ನಮಗ್ ಹೊಸ ವರ್ಷ, ಇಂಗ್ಲಿಷ್ ಕ್ಯಾಲೆಂಡರ್ನ ಪ್ರಕಾರ ಇದು ಹೊಸ ವರ್ಷ ಅಂತ ನಾವು ಎಷ್ಟೇ ತಿಳಿ ಹೇಳಿದ್ರು ಸಹ ನಾವೆಲ್ಲರೂ ಈ ಹೊಸ ವರ್ಷವನ್ನ ಬಹಳ ಸಂಭ್ರಮದಿಂದ ಬರಮಾಡ್ಕೊಳ್ಳುವಂತಹ ಪದ್ಧತಿ ಈಗ ಬೆಳೆದುಕೊಂಡು ಬಂದಿದೆ. ಈಗ ಜನವರಿ ಒಂದನೇ ತಾರೀಕು ನಾವಿದ್ದೀವಿ. ಕ್ಯಾಲೆಂಡರ್ ಅನ್ನ ಬದಲಾಯಿಸುವಂತಹ ಸಮಯ. ಆ ಸಂದರ್ಭದಲ್ಲಿ ಏನೆಲ್ಲ ಬದಲಾವಣೆಗಳು ಆಗತ್ತೆ, ಈ ಇಡೀ ವರ್ಷ ನಮ್ಮ ಪಾಲಿಗೆ ಹೇಗಿರುತ್ತೆ, ಏನೆಲ್ಲ ಶುಭ ಇದೆ ಅಶುಭ ಇದೆ, ಇದನ್ನ ತಿಳ್ಕೊಳ್ಳೋ ಕುತೂಹಲ ಅಂತೂ ಪ್ರತಿಯೊಬ್ಬರಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಈ ವರ್ಷ ನಾನು ಎಷ್ಟು ಹುಷಾರಾಗಿರ್ಬೇಕು, ನನಗೇನೆಲ್ಲ ಒಳ್ಳೇದಾಗತ್ತೆ, ಯಾವೆಲ್ಲ ವಿಷಯದಲ್ಲಿ ನಾನು ಹುಷಾರಾಗಿರ್ಬೇಕು, ಇಂಥ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆಯುವಂತಹ ವಿಶೇಷವಾದ ಕಾರ್ಯಕ್ರಮ ಹನ್ನೆರಡೂ ರಾಶಿಗಳ ಫಲಾಫಲದ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ದೈವಜ್ಞ ಹರೀಶ್ ಕಶ್ಯಪ್ ಅವರು. ನಮಸ್ತೆ ಹರೀಶ್ ಕಶ್ಯಪ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ಹೊಸ ವರ್ಷದ ಸಂಭ್ರಮ ಸಡಗರದಲ್ಲಿದ್ದೀರಿ. ನಿಮ್ಮ ಮೊದಲ ಮಾತಾಗಿರತ್ತೆ ಯುಗಾದಿ ಹೊಸ ವರ್ಷ ಇದಲ್ಲ, ಇದು ಇಂಗ್ಲಿಷ್ ಕ್ಯಾಲೆಂಡರ್ನ ಪ್ರಕಾರ ಅಂತ. ಆದ್ರೂ ಸಹ ಕ್ಯಾಲೆಂಡರ್ ಬದಲಾಯಿಸ್ತೀವಿ ಅಂದ್ರೆ ಒಂದಷ್ಟು ಬದಲಾವಣೆ ಅಂತೂ ಇದ್ದೇ ಇರುತ್ತೆ. ಸೊ ಇದನ್ನ ನಾವೆಲ್ಲ ಸಂಭ್ರಮದಿಂದ ಬರ್ಮಾಡ್ಕೊಂಡಿದ್ದಾಗಿದೆ. ಆದ್ರೆ ಇಡೀ ವರ್ಷ ಹೇಗಿದೆ ಅದನ್ನ ತಿಳ್ಕೊಳ್ಳುವಂತಹ ಕುತೂಹಲ ಇರುತ್ತೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಓಕೆನಾ, ಶುಭ ಏನೇನಿದೆ ಫಸ್ಟ್ ಅದನ್ನೇ ಕೇಳ್ಬಿಡ್ತೀನಿ.
ವಿಜ್ಞಾನರೋಚಿ ಪರಿಪೂರಿತಾಂತರ್ಬಾಹ್ಯಾಂಡಕೋಶಂ ಹರಿತೋಪಲಾಭಂ ತರ್ಕಾಭಯೇತಂ ವಿಧಿ ಶರ್ವ ಪೂರ್ವ ಗೀರ್ವಾಣ ವಿಜ್ಞಾನದಮಾನತೋಸ್ಮಿ ಭಗವಾನ್ ಬಾದರಾಯಣ ಸ್ವಾಮಿನೇ ಶ್ರೀ ಗುರುಭ್ಯೋ ನಮಃ. ಸುವರ್ಣವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ, ಸಮಸ್ತ ಕನ್ನಡಿಗರಿಗೆ, ಸುವರ್ಣವಾಹಿನಿಯವರಿಗೆ ಸುವರ್ಣಮಯವಾಗಲಿ, ರವಿಯಂತೆ ಪ್ರಕಾಶಮಾನವಾಗಿರಲಿ, ಕಷ್ಟ ನಷ್ಟಗಳೆಲ್ಲ ಅದರಲ್ಲಿ ಜಿತರಾಗಿರಿ, ಅಜಿತರಾಗಿರಿ, ಕಷ್ಟ ಕಾರ್ಪಣ್ಯಗಳೆಲ್ಲ ಪರಿಹಾರ ಆಗಿ ಶೋಭಾಯಮಾನವಾಗಲಿ ಅಂತಂತ ಹಾರೈಸ್ತಾ, ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮೊನ್ನೆ ಒಂದು ರೆಕಾರ್ಡಿಂಗ್ ಕೂಡ ಮಾಡಿಕೊಟ್ಟಿದ್ವಿ, ಮಾಡಿಸಿದ್ರಿ.
ಓಕೆ. ಹ್ಮ್ ಹ್ಮ್
ಅದರಲ್ಲೂ ಬಹಳ ವಿಶೇಷ ಮಾಹಿತಿಗಳನ್ನು ಹಂಚಿಕೊಂಡಿದ್ದೇನೆ. ಬೇಕಾದಷ್ಟು ಜನರು ಅದನ್ನು ಇಷ್ಟಪಟ್ಟು ನೋಡಿದ್ದಾರೆ. ಅದರ ಒಂದು ಅಲ್ಲಿ ಏನು ಹೇಳಕ್ಕೆ ಹೋದ ವಾರ ಆಗಲಿಲ್ವೋ ಅದನ್ನು ಲೈವಲ್ಲಿ ಇವತ್ತು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಶುಭ ಅನ್ನೋದು ಮನುಷ್ಯನ ಸಹಜ ಇರವು. ಅಶುಭ ಅಂತಕ್ಕಂಥದ್ದು ಪ್ರಕೃತಿಯ ಮತ್ತು ಗುಣದೋಷಗಳಿಂದ ಬರ್ತಕ್ಕಂಥದ್ದು. ನಾವು ಅದನ್ನು ನಿರ್ಮಾಣ ಮಾಡಲ್ಲ ಅಶುಭವನ್ನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಶುಭ ಅನ್ನೋದು ನಮ್ಮ ನಿತ್ಯದ ವ್ಯವಹಾರಿಕ ಗುಣ. ಹಾಗಾಗಿ ಶುಭ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡುವುದು ಏನೂ ಏನು ವಿಶೇಷ ಅಲ್ಲ, ಅದು ನಮ್ಮ ಸ್ವಭಾವ ಗುಣವೇ ಆಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಂಪೇರ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೈದು ನಿಶ್ಚಿತವಾಗಿ ಒಳ್ಳೆಯ ವರ್ಷ. ಗ್ರಹಚಾರದ ಅನುಕೂಲದ ಪ್ರಕಾರ ಶನಿಯ ಕೇಂದ್ರ ವರ್ಷಗಳು ಅಂತಂತ ನಾನು ಆಗಾಗ ಹೇಳ್ತಾ ಇದ್ದೆ. ಈ ಕಳೆದ ಆರೆಂಟು ವರ್ಷದಿಂದ ಎರಡು ಸಾವಿರದ ಹದಿನೆಂಟರಿಂದಲೂ ಕೂಡ ಶನಿಯು ಧನುರ್ರಾಶಿಯನ್ನು ಇಪ್ಪತ್ತು ಅಂಶ ಕಳೆದ ನಂತರ ಕುಂಭ ರಾಶಿಯಲ್ಲಿ ಇರುವವರೆಗೂ ಕೂಡ ಶನಿಯ ವರ್ಷಗಳು ಅಂತಂತ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ನಿಮ್ಮ ಮುಂದೆ ಹೇಳಿದ್ದೀನಿ.
ಹ್ಮ್ ಹ್ಮ್
ಶನಿಯು ಸ್ವಕ್ಷೇತ್ರದಲ್ಲಿ ಬಂದಾಗ ಅತ್ಯಂತ ಬಲಿಷ್ಠನಾಗ್ತಾನೆ ಮತ್ತು ಪಾಪರಾಶಿ ಆಗ್ ಪಾಪರಾಶಿ ಮತ್ತು ಪಾಪ ಗ್ರಹನು ಬಲಿಷ್ಠನಾದಾಗ ಪ್ರಪಂಚದಲ್ಲಿ ಏನೇನೆಲ್ಲ ಊಹೆ ಮಾಡೋಕ್ಕೆ ಆಗದೇ ಇರೋದೆಲ್ಲ ಆಗಬೇಕು, ಅದನ್ನೆಲ್ಲ ನಾವು ಈ ಆರೇಳು ವರ್ಷದಲ್ಲಿ ನೋಡಿದ್ದೇವೆ. ಕೋವಿಡನ್ನು ಸೇರಿ ಈಗ ನಡೀತಾ ಇರತಕ್ಕಂತಹ ಬಿಟ್ಟು ಬಿಡದೆ ಬರದೇ ನಿಲ್ಲದೆ ಇರತಕ್ಕಂತಹ ಯುದ್ಧಗಳ ಕೆಟ್ಟ ಕಾರ್ಮೋಡದ ಮಧ್ಯೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೂಡ ಕಳೆದಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದು ಕೂತ್ಕೊಂಡಿದ್ದೇವೆ. ಇನ್ನು ಮೂರು ತಿಂಗಳಲ್ಲಿ ಶನಿಯ ಪಥ, ಈಗ ಶನಿಯ ಪಥ ಆಲ್ರೆಡಿ ಬದಲಾವಣೆ ಆಗಿದೆ. ಇನ್ನು ಉತ್ತರಾಯಣದಲ್ಲಿ ಅದ ಅವನ ಪ್ರಭಾವ ತಗ್ಗುತ್ತದೆ. ಗುರುವು ಆಲ್ರೆಡಿ ಅತ್ಯಂತ ಶುಭಗ್ರಹನಾಗಿರ್ತಕ್ಕಂತಹ ಗುರುವು ಪೂರ್ವ ರಾಶಿಗಳಲ್ಲಿ ಸಂಚಾರ ಮಾಡಬೇಕು. ಜಗತ್ತಿಗೆ ಏನಾದರೂ ಒಳ್ಳೆಯದಾಗಬೇಕು ಅಂತಂದರೆ ಶನಿಯ ಪ್ರಭಾವ ತಗ್ಗಬೇಕು, ಜಗತ್ತಿಗೆ ಏನಾದರೂ ಒಳ್ಳೆಯದಾಗಬೇಕು ಅಂದರೆ. ಇದು ಸೂತ್ರಗಳು, ಇದನ್ನು ಯಾರೂ ಬದಲಾಯಿಸ್ಲಿಕ್ಕಾಗಲ್ಲ.
ಹ್ಮ್ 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 ಹ್ಮ್
ಪಾಪಗ್ರಹರ ಪ್ರಭಾವ ಕಡಿಮೆ ಆಗಬೇಕು, ಶುಭಗ್ರಹನಾಗಿರ್ತಕ್ಕಂಥ ಗುರುವು ಪೂರ್ ತನ್ನ ಪೂರ್ವ ರಾಶಿಗಳಲ್ಲಿ ಸಂಚಾರ ಮಾಡಬೇಕು, ಏನಾದ್ರು ಒಳ್ಳೆಯದನ್ನು ನಿರೀಕ್ಷೆ ಮಾಡಬೇಕು, ಪಡಿತೀವಿ ಅಂತಂದರೆ ಅದು ಈಗ ಈ ವರ್ಷ ಆಗುತ್ತೆ, ಆಗ್ತಾ ಇದೆ. ಹಾಗಾಗಿ ಶುಭವನ್ನು ನಾವು ಹೆಚ್ಚು ನಿರೀಕ್ಷೆಯನ್ನು ಮಾಡ್ತಕ್ಕಂಥದ್ದು ಫಲಿತವೂ ಆಗ್ತದೆ ಎರಡು ಸಾವಿರದ ಇಪ್ಪತ್ತೈದು. ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸಂಖ್ಯಾ ಲೆಕ್ಕದಲ್ಲಿ ಕೂಡ ಒಂಬತ್ತು ಅಂತ ಬರ್ತದೆ. Nine is a very lucky number for every one.
hmm hmm Lucky number. ಹ್ಮ್
ಯಾಕಂದರೆ ಗುರು ಒಂಬತ್ತನೇ ರಾಶಿಯ ಅಧಿಪತಿ ಅಂತ ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರದಲ್ಲಿ. ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಹನ್ನೊಂದಾಗ್ತದೆ.
ಹ್ಮ್ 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 ಓಕೆ.
ಏಕಾದಶ ಅಂದರೆ ಲಾಭ, ಲಾಭದಲ್ಲಿ ಶನಿ ಇದ್ದಾನೆ, ಶನಿಯ ಪ್ರಭಾವವೂ ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ಆ ಸಂಖ್ಯಾಕವಾಗಿಯೂ ಕೂಡ ಒಳ್ಳೆಯದಿದೆ, ನಿರೀಕ್ಷೆಯನ್ನು ಮಾಡಬಹುದು. ಬುಧವಾರವೂ ಇರುವುದರಿಂದ ಸಂಕ್ರಾಂತಿಗೆ ಹತ್ತಿರದ ದಿನವೂ ಆದ್ದರಿಂದ ನಾವು ಹೊಸ ವರ್ಷ ವ್ಯಾವಹಾರಿಕವಾಗಿ ನಾವು ನಾವು ಸ್ವೀಕಾರ ಮಾಡಿ ನಡೆಯೋದ್ರಿಂದ ಒಂದು ಪೂರಕವಾಗಿ ನಾವು ಈ ವರ್ಷ ಹೇಗಿದೆ, ಒಂದು ಸೆಲಿಯೆಂಟ್ ಫೀಚರ್ ಅಂತ ನಾವೇನು ಹೇಳ್ತೀವಿ, ಮುಖ್ಯ ಅಂಶಗಳಂತೆ ನಾವು ಇದನ್ನು ನೋಡೋದ್ರಲ್ಲಿ ಯಾವುದೇ ಬಾಧೆ ಇಲ್ಲ ಅಂತಂತ ಭಾವಿಸ್ತೀನಿ.
ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದಷ್ಟು ಘಟನೆಗಳನ್ನು ನಾವು ನೋಡಿದ್ದೀವಿ. ಕೆಲವೊಂದು ನೆನಪಿನಲ್ಲಿ ಇಟ್ಕೋಬಹುದಾದಂತಹ ಘಟನೆ, ಕೆಲವೊಬ್ಬರನ್ನ ಒಂದಷ್ಟು ಜನರನ್ನ ಕಳ್ಕೊಂಡಿದ್ದೀವಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಕೆಟ್ಟದಿದ್ರೆ ಅದು ರಿಪೀಟ್ ಆಗೋದು ಬೇಡ ಅಂತ, ಒಳ್ಳೇದಿದ್ರೆ ಓಕೆ ಅದು ಮುಂದುವರಿಲಿ ಅಂತ ಎಲ್ಲರ ಮನಸ್ಥಿತಿ ಹಾಗೆ ಇರುತ್ತೆ. ಬಟ್ ಈ ಮಳೆ ಬೆಳೆ ಇಂಥ ಎಲ್ಲ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಇಪ್ಪತ್ತೈದು ಅಶುಭ ಅಂತ ನೋಡೋದಕ್ಕೆ ಹೋದರೆ ನಾವು ಏನೆಲ್ಲ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು?
ಅಶುಭವಾಗಿರ್ತಕ್ಕಂಥದ್ದು ಕೆಲವು ಸಮಸ್ಯೆಗಳಿದೆ, ಆದರೆ ಅದಕ್ಕಿಂತ ಮುಂಚೆ ಇವತ್ತಿನ ಈ ತತ್ಕಾಲ ಯುಗಾದಿವರೆಗೂ ಇರ್ತಕ್ಕಂಥ ಕೆಲವು ಉತ್ತಮ ಅಂಶಗಳನ್ನು ನಾವು ಗಮನ ಒಂದು ಕೊಟ್ಟರೆ ಒಳ್ಳೆಯದು ಅಂತಂತ.
ಹ್ಮ್ ಹ್ಮ್ ಹ್ಮ್
ಬುಧವಾರ ಅಂತಂತ ಆಲ್ರೆಡಿ ಕೂತ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಚಂದ್ರನು ಉತ್ತರಾಷಾಢ ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಚಂದ್ರನಿಗೆ ಯಾವುದೇ ಪಾಪಗ್ರಹರ ಯುತಿ ಇಲ್ಲದೆ ಇರತಕ್ಕಂತಹ ದಿನ, ಯಾವುದೇ ದಿನ ಶುರು ಆದರೂ ಕೂಡ ಬಹಳ ಶುಭ ಅಂತಂತಾನೆ ಹೇಳಿರ್ತಕ್ಕಂಥದ್ದು. ಧನುರ್ಮಾಸ ನಡೀತಾ ಇದೆ. ರವಿ ಧನುರ್ರಾಶಿಗೆ ಯೋಗಕಾರಕನಾಗ್ತಾನೆ. ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕಿಗೆ ಮಕರ ರಾಶಿಯನ್ನು ಪ್ರವೇಶ ಮಾಡಿ ಜಗತ್ತಿಗೆ ಪ್ರಾಣಶಕ್ತಿಯನ್ನು ಕೊಡ್ತಕ್ಕಂತಹ ಒಂದು ರಾಶಿ ಮಕರ ರಾಶಿ. ಹಾಗಾಗಿ ಅದು ಕೂಡ ಒಳ್ಳೆಯದು. ಯೋಗಕಾರಕನ ಆಗಿರ್ತಾನೆ. ಶುಭಗ್ರಹನಾಗಿರ್ತಕ್ಕಂಥ ಶುಕ್ರ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಕುಂಭರಾಶಿ ಶುಕ್ರನಿಗೆ ಯೋಗಕಾರಕ ರಾಶಿ. ಅಲ್ಲಿ ಶನಿಯೂ ಇರೋದರಿಂದ ಅನೇಕವಾಗಿರ್ತಕ್ಕಂಥ ವೈಭವೋಪೇತ ಜೀವನಗಳಿಗೆ, ಏಳಿಗೆಗಳಿಗೆ ಕಾರಣ ಆಗ್ತದೆ ಶನಿ ಮತ್ತು ಶುಕ್ರರು ಬೆರೆತಾಗ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಎಲ್ಲಿ ಇಲ್ಲ ತುಲಾ ರಾಶಿಯಲ್ಲಿ ಬೆರೆತಾಗ ಅಥವಾ ಕುಂಭರಾಶಿಯಲ್ಲಿ ಬೆರೆತಾಗ. ಈಗ ಕುಂಭರಾಶಿಯಲ್ಲಿ ಶುಕ್ರನು ಶನಿಯನ್ನು ಬೆರೀತಾನೆ.
ಹ್ಮ್ ಹ್ಮ್
ಹಾಗಾಗಿ ಅನೇಕ ವೈಭವಗಳನ್ನು ಹೇಳಬೇಕು ಅದರ ಫಲವನ್ನು. ಸೊ ಅದು ಒಂದು ನಡೀತಕ್ಕಂತಹ ತಿಂಗಳು ಜನವರಿ ಮಾಸವಾಗಿದೆ. ಉಚ್ಚ ಆರೋಹಿ ಅಂತಾನೂ ಶುಕ್ರನನ್ನು ಹೇಳ್ತೇವೆ. ವೃಶ್ಚಿಕದಲ್ಲಿ ಇನ್ನೊಂದು ಬುಧನು ಕರ್ಮ ಸ್ಥಾನದಲ್ಲಿ ವೃಶ್ಚಿಕದಲ್ಲಿ ಇರುವುದರಿಂದ ಬಹಳ ಗುರುವಿನ ದೃಷ್ಟಿ ಇರೋದರಿಂದ ವ್ಯಾವಹಾರಿಕವಾಗಿ ಕೂಡ ಒಳ್ಳೆಯ ನಿರೀಕ್ಷೆಯನ್ನು ನಾವು ಮಾಡಬಹುದಾಗಿದೆ. ಇದಿಷ್ಟು ಒಂದು ಶುರು ಮಾಡ್ತಾ ಇದ್ದೀವಿ, ಒಂದು ವರ್ಷ ಶ್ರೀ ಗಣೇಶ ಆಗ್ತಾ ಇದೆ ಅನ್ನೋದಕ್ಕೆ ನಾವು ಮೊದಲು ಏನಾದರೂ ಒಂದು ಫೌಂಡೇಶನ್ ಹೇಳಬೇಕಲ್ಲ, ಇಷ್ಟಿದೆ ಇಷ್ಟಿದೆ ಅಂತಂತ.
ಹ್ಮ್ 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 ಓಕೆ
ಹಾಗಾಗಿ ಕುಜನನ್ನು ಒಬ್ಬನನ್ನು ಬಿಟ್ಟಿದ್ದೀನಿ, ಆಯಿತಾ, ಅದನ್ನು ಆಮೇಲೆ ಹೇಳ್ತೇನೆ.
ಹ್ಮ್ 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 ಹ್ಮ್
ಇಷ್ಟು ಕೇಂದ್ರಗಳು, ಶು ದಿನ, ಒಂಬತ್ತು ಸಂಖ್ಯೆ, ಏಕಾದಶದ ನಂಬರು, ಶನಿಯ ಕೇಂದ್ರ, ಶುಕ್ರನು ಎಲ್ಲ ಎಲ್ಲವನ್ನೂ ನೋಡಿದಾಗ ಈ ಜನವರಿಯು ಆಶಾದಾಯಕವಾಗಿದೆ.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.